Karataka Damanaka ಒಳ್ಳೆ ರಿವ್ಯೂ ಬಂದಿದೆ, ಎಲ್ಲರೂ ಬಂದು ನೋಡಿ, ತುಂಬ ಹ್ಯೂಮರಸ್ ಆಗಿದೆ. ಆ್ಯಂಡ್ ಇವತ್ತು ಇನ್ನೊಂದಕ್ಕೆ ಸ್ಪೆಷಲ್ ದಿನ ಅಂದರೆ ಇವತ್ತು ನಮ್ಮೊಟ್ಟಿಗೆ ಸ್ಪೆಷಲ್ ಚಿಲ್ಡ್ರನ್ಸ್ ಇದ್ದಾರೆ. Karnataka Residential School for Deaf and ಮ್ಯೂಟಿಂದ ಬಂದಿದ್ದಾರೆ 50 ಜನ ಮಕ್ಕಳು. So they can't speak and they can't hear, but they can see, but they are the greatest fan of Shivanna. ಅವ್ರದ್ದು ಸ್ಕೂಲಲ್ಲಿ ಒಂದು TV ಇದೆ, ಯಾವಾಗ ನೋಡಿದ್ರು ಶಿವಣ್ಣನ ಪಿಕ್ಚರ್ ಹಾಕೊಂಡು ನೋಡ್ತಾ ಇರ್ತಾರೆ. ಸೊ ನಾನು ಹೋದಾಗ ಅದು ನೋಡಿದಾಗ, ಸೊ I said ಇವತ್ತು ನಮ್ಮ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆಯಲ್ಲ, ಕರ್ಕೊಂಬಂದು ತೋರ್ಸೋಣ ಅಂತ ಅವ್ರು ಅಷ್ಟು ಜನ ಕರ್ಕೊಂಬಂದಿದ್ದೀವಿ. ಒಂದು 50 ಜನ ಮಕ್ಕಳು ಬಂದಿದ್ದಾರೆ. ದಿನ 5 ಗಂಟೆಗೆ ಅವ್ರು ಸರ್ ಹೇಳ್ತಾ ಇದ್ರು, ಇವರೇ ನಡೆಸ್ತಿರೋದು ಆ ಸ್ಕೂಲು, ಹೇಳ್ತಾ ಇದ್ರು 5 ಗಂಟೆಗೆ ಎದ್ದು ಮಕ್ಕಳೇ ಪಾಠ ಓದ್ರಿ ಅಂತ ಎಬ್ಬಿಸ್ತಾ ಇದ್ರೆ ಎದ್ದೇಳ್ತಿರ್ಲಿಲ್ವಂತೆ. ಇವತ್ತು ಇಲ್ಲಿಗೆ ಬರ್ಬೇಕು ಪಿಕ್ಚರ್ ನೋಡೋಕ್ಕೆ ಅಂದ್ರೆ 4 ಗಂಟೆಗೆ ಎದ್ದು ರೆಡಿಯಾಗಿ ಬಂದಿದ್ದಾರಂತೆ. So that was one thing. ಎಲ್ಲರೂ ಭಾಳ ಖುಷಿಯಾಗಿದ್ದಾರೆ and they all love the movie. So ಎಲ್ಲರೂ ಬಂದು ಪ್ರೇಕ್ಷಕರಿಗೆ ಹೇಳೋದಂದ್ರೆ ಬಂದು ಶಿವಣ್ಣನ ಪಿಕ್ಚರ್ ನೋಡಿ ಥಿಯೇಟರ್ನಲ್ಲಿ ಅಂತ ಹೇಳ್ತಾ ಇದ್ರು. Thank you.
Thank you so much. ಹಿಂದೆ ಸ್ವಲ್ಪ ಒಂದು ನಿಮಿಷ, ನಾವು ಮೈಕ್ ತೆಕ್ಕೊಳ್ತೀವಿ. ಇಲ್ಲಿ ಬನ್ನಿ, ಮಧ್ಯೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನಾ ಬೇಡ, let them.
ನೀವು ಬನ್ನಿ, ನೀವು ಮಾತಾಡ್ಬನ್ನಿ, ಏನ್ ಮಾಡ್ತೀವಿ ಅಂತ ಹೇಳಿ. ಇದೊಂದು ಕೆಲಸ ಮಾಡಿದ್ರ ಪ್ಲೀಸ್, ಪ್ಲೀಸ್, ಒಳ್ಳೆ ಕೆಲಸ ಅದಕ್ಕೋಸ್ಕರ ಪ್ಲೀಸ್ ಬನ್ನಿ, ನಾವು ಮಾತಾಡ್ಸ್ಕೊತೀವಿ.
You stand. ಒಂದೇ ಸೆಕೆಂಡ್.
ಅಲ್ಲ, ನಾವು ಅಲ್ಲಿಗೆ ಬರಕ್ಕಾಗಲ್ಲ ಮೇಡಮ್, ಅವರೇ ಇಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ. ನೀವು ಅಲ್ಲೇ ಇರಪ್ಪ ಎಲ್ಲಾರು.
ಅಲ್ಲೇ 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 ಮೇಡಮ್ ಬನ್ನಿ, ಒಂದು ಒಳ್ಳೆ ಕೆಲಸ ಇದು.
ಓಕೆ ಮೇಡಮ್, ಮಾತಾಡಿ, ನಾವು ಇಟ್ಕೊಂತೀವಿ ಬಿಡಿ ಮೇಡಮ್.
ಸೊ.